ನಾನು ಓದಕೊಟ್ಟಿದ್ದು ಈಗ ಅದು ಹೊಸದು ಮಲ್ಲಿ ಮಲ್ಲಿಗೆ ಅಂತ ಒಂದು ಕಾದಂಬರಿ. ಅದು ಬೇರೆನೇ ಕತೆ, ಅವರು ಅವರು ಹೇಳಿದ ರೀತಿನಲ್ಲಿ ಅದು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಅದು ಬೇರೆ ಇನ್ನೊಂದು ಸಿನಿಮಾ ಖಂಡಿತ ಆಗತ್ತೆ, ಆಗುವಂಥದ್ದು. ಆಕ್ಚುಲಿ ಹೇಳಬೇಕಂದ್ರೆ ಅದು ಒಂದು ನ್ಯಾಷನಲ್ ಅವಾರ್ಡ್ ಬರುವಂತಹ ಕತೆ, ಅದಕ್ಕೆ ಅಂತಾನೆ ಕಾದಂಬರಿ ಬರೆದಿದ್ದು. ಈಗ ಸರ್ ಖಂಡಿತ ಅದು ನಿಮಗೂ ಒಂದು ಕಾದಂಬರಿ ಕೊಡ್ತೀನಿ, ಅದು ಒಂದ್ಸಲ ನೋಡಿ. ಅದು ಸಾರು ಕೊಟ್ಟಿದ್ದೆ, ಅವ್ರು ಇನ್ನೂ ಓದಿಲ್ಲ ಅನ್ಸುತ್ತೆ. ಹ್ಮ್, ಅದೇ ಅದೇ ಇರ್ಲಿ, ನೀವು ಓದಿದ್ರೆ ಆಮೇಲೆ ಅವರನ್ನು ನಮ್ಮನ್ನು ಇನ್ನೊಂದ್ಸಲ ಕಾಂಟ್ಯಾಕ್ಟ್ ಮಾಡ್ತೀರಿ. ಓಕೆ, thank you. ಅದು ಕಾದಂಬರಿ ವಿಷಯಕ್ಕೆ. ಈ ಕತೆ ವಿಷಯದ ಬಗ್ಗೆ ನಾನು I am really thankful to Suni. ಇದು ಎಲ್ಲೆಲ್ಲಿಂದ, ಇದು ಯಾವ್ಯಾವ ಋಣ ಎಲ್ಲೆಲ್ಲಿರುತ್ತೋ ಅನ್ನೋದು ಗೊತ್ತಿಲ್ಲ, ಹಾಗೆ ಇದು ಎಲ್ಲೆಲ್ಲಿಂದ ಹೊರ್ಕೊಂಡು ಬಂದಿದೆ. ಇದನ್ನ ಶುರು ಮಾಡುವಾಗ ಈ ಕಥೆಯನ್ನ ಪುನೀತ್ ಅವರು ಅಥವಾ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಇವರಿಬ್ಬರಲ್ಲಿ ಒಬ್ರಿಗೆ ಅಂತ ಅದು ಕಥೆಯನ್ನ ಶುರು ಮಾಡಿದ್ದು. ಅದಕ್ಕೆ ಯಾರೋ ಇನ್ನೊಬ್ರು ಪ್ರೊಡ್ಯೂಸರ್ ದುಡ್ಡು ಕೂಡ ಕೊಟ್ಟಿದ್ರು, ಅಡ್ವಾನ್ಸ್ ಕೂಡ ಕೊಟ್ಟಿದ್ರು. ಆಮೇಲೆ ಅವರು ಅದ್ರದನ್ನ ಕೈಗೆತ್ಕೊಳ್ಳಿಲ್ಲ. ಅದನ್ನ ಕೆಲವು ವರ್ಷಗಳು ಕಳೆದು ಇನ್ನೊಬ್ಬ ದೊಡ್ಡ ಡೈರೆಕ್ಟ್ರು ಅವ್ರು ಕೇಳಿದ್ರು, ಇದನ್ನ ನೀವು ಬಹುಶಃ ಗಮನಿಸಿದ್ರೆ ಮಿಲನ ತರದ ಒಂದು ಫ್ಲೇವರ್ ಇರುವಂತಹ ಕತೆ, ಪುನೀತ್ ಅವ್ರಿಗೆ ಅದೇ ತರದ್ ಬೇಕಿತ್ತು ಅನ್ನೋ ಕಾರಣಕ್ಕೆ ಇದ್ರದನ್ನ ಮಾಡಿದ್ದು. ಅದನ್ನ ಅವರು ಡೈರೆಕ್ಟರ್ ಕೂಡ ಒಪ್ಸಾಗೋಗಿತ್ತು, ಅದು ನಾಲ್ಕೇ ಲೈನಲ್ಲಿ ಒಪ್ಸಿದ್ದು. ಬೇರೆ ಇನ್ನೇನೋ ಕಾರಣಗಳಿಂದ ಅದು ಮಿಸ್ ಆಗಿತ್ತು. ಅದೊಂದು ತುಂಬಾ ನೋವಿತ್ತು, ಅದನ್ನ ಅವಾಗ್ಲೇ ಹೇಳದ ಹಾಗೆ. ಸುನಿ ಅವ್ರಿಗೂ ಕೂಡ ಅವಾಗ್ಲೇ ಕತೆ ಹೇಳಿದ್ದೆ ಯಾವಾಗ್ಲೂ ಈ ಹಿಂದೆ ಒಂದ್ಸಲ, ಅವಾಗ ಅವ್ರಿಗೆ ಅದು ಗೊತ್ತಾಗಿರ್ಲಿಲ್ಲ. ಈಗ ಮತ್ತೆ ಈ ಇದ್ರದಕ್ಕೆ ಮುಂಚೆ ಇನ್ನೊಂದು ಟೈಮಲ್ಲಿ ಈ ಕಥೆಯನ್ನ ಬೇರೆ ಇನ್ಯಾರೋ ಒಬ್ರಿಗೆ ಹೇಳ್ಬೇಕಿದೆ, ಒಂದ್ಸಲ ಇದ್ರದ್ದು ಒಪಿನಿಯನ್ ಹೇಳಿ ಅಂತ ಹೇಳಿದೆ. ತಕ್ಷಣ ಸುನಿ, ಹೇ ಇಲ್ಲ, ಇದು ಈ ಕತೆ ತುಂಬಾ ಚೆನ್ನಾಗಿದೆ, ಇದನ್ನ ನಾನೇ ಮಾಡ್ತೀನಿ, ನಾನು ಇದನ್ನ ನನಗ್ಯಾಕೆ ಹೇಳಿರ್ಲಿಲ್ಲ ಅಂತಂದ್ರದು. ಆ, ಇಲ್ಲ ಹೇಳಿದ್ದೆ, ಮರ್ತ್ಬಿಟ್ಟಿದ್ದೀರಾ ಅಂತ ಅನ್ಸುತ್ತೆ, ಅದು ತುಂಬಾ ಇಲ್ಲ ನನಗೆ ಅವಾಗ ತಲೆಗೆ ಹೋಗಿರ್ಲಿಲ್ಲ. ಈ ಥರದ್ದೊಂದು ಕತೆ ನಂಗೆ ತುಂಬಾ ದಿವಸದಿಂದ ಇತ್ತು. ಈ ಈ ಸರ್ಚಿಂಗ್ ಫಾರ್ ಲವ್ ಇದೆಯಲ್ಲ, ಈ ಕಾನ್ಸೆಪ್ಟ್ ಮೇಲೆ ಬೇರೆ ಏನಾದ್ರೂ ಒಂದು ಸ್ಟೋರಿ ಮಾಡಬೇಕಿತ್ತು ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ಅದರಲ್ಲಿ ಇದನ್ನ ಈ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಮುಂದಕ್ಕೆ ಇದ್ರದ್ದು ಪ್ರೋಸೆಸ್ ಶುರುವಾಯಿತು. ಇದ್ರದ್ದು ಟೈಟ್ಲು ಕೂಡ ಹಾಗೆ ಡಿಸೈಡ್ ಆಗಿತ್ತು. ನಾವೇನೋ ಬೇರೆ ಇಟ್ಟಿದ್ದೆ ಇದ್ರದ್ದು ಟೈಟ್ಲು. ಸರ್ ನಾನು ಇದಕ್ಕೆ ಒಂದು ಸರಳ ಪ್ರೇಮ ಕಥೆ ಅಂತ ಇಟ್ಟಿದ್ದೀನಿ ಅಂತ ಅವರೇ ಸುನಿಯವರು ಫಿಕ್ಸ್ ಮಾಡಿದ್ರು. ಅದು ಇಲ್ಲ, ಇದು ಹಾಗಾಗಲ್ವಲ್ಲ ಸುನಿ, ಇದು ಇದು ಖಂಡಿತವಾಗಿ ಸರಳ ಪ್ರೇಮ ಕಥೆ ಅಲ್ವಲ್ಲ, ಇದು ಒಂದು ವಿರಳ ಪ್ರೇಮ ಕಥೆ ಅಂತ ಮಾಡಿ. ಇಲ್ಲ ಇಲ್ಲ, ಟೈಟ್ಲ್ ಮೇಲೆ ನನಗೆ ಒಂದು ಬೇರೆ ಫೀಲ್ ಇದೆ, ಆ, ನನಗೆ ಅದು ಒಂದು ಸರಳ ಪ್ರೇಮ ಕಥೆ ಬೇಕು ಅಂತಂದ್ರು. ಇಲ್ಲ, ಒಂದು ಸರಳ ವಿರಳ ಪ್ರೇಮ ಕಥೆ, ಇಲ್ಲ ಅದು ಉದ್ದ ಆಯ್ತು. ಕೊನೆಗೆ ಏನು ಒಂದು ವಿರಳ ಪ್ರೇಮ ಕಥೆಯಲ್ಲಿ ಅದ್ರ ಮೇಲೆ ಹೊಡೆದಾಕಿ ಸರಳ ಮಾಡಿಕೊಂಡು ಒಂದು ಒಪ್ಪಂದ ತರ ಆಗೋಯ್ತದು. ಅದು ಈಗ ನಿಜವಾಗ್ಲೂ ನಿಜ ಅನ್ನಿಸ್ತಿದೆ. ಯಾಕಂದ್ರೆ ಯಾರೇ ಅದನ್ನ ಕೇಳಿದಾಗ್ಲೂ ಆ ಸರಳ ವಿರಳದ ಆ ಜಂಟಿ ಏನಿದೆಯಲ್ಲ, ಅದೊಂದು ಜಂಟಿ ರಗಳೆ ತರ ಅದ್ ನೀಟಾಗಿ ಅದು ಎಲ್ರಿಗೂ ತಟ್ತದೆ. ಆ, ಪ್ರತಿಯೊಂದು ರಿವ್ಯೂನಲ್ಲಿ ಇದು ಖಂಡಿತವಾಗಿ ಸರಳ ಪ್ರೇಮ ಕಥೆ ಅಲ್ಲ, ಇದು ವಿರಳ ಪ್ರೇಮ ಕಥೆ ಅನ್ನುವಂಥ ರೀತಿನಲ್ಲಿ ಒಂದು ಒಪಿನಿಯನ್ ಬಂದಿದ್ದು ಖುಷಿ ಆಯ್ತು. ಒಂದು ಸಣ್ಣ ಟೈಟ್ಲಿಗೂ ನಾವು ಏನೋ ಒಂದು ಮಾತಾಡಿ ಅದ್ರದ್ದು ವರ್ಕೌಟ್ ಆಗಿದ್ದು. ಇನ್ನು ಆ, ಕತೆ ಬಗ್ಗೆ, ಕಥೆ ಯಾವಾಗಲೂ ಮೊದಲನೇ ಕಲ್ಪನೆ ಅದು. ಈ ಕಲ್ಪನೆಯನ್ನ ತೆರೆ ಮೇಲೆ ತರೋದಕ್ಕೆ ಬೇಕಾದಷ್ಟು ಸಾಹಸಗಳಿರ್ತದೆ. ಆ ಸಾಹಸಗಳು ಯಾವಾಗಲೂ ಅರ್ಥ ಆಗೋದು ಡೈರೆಕ್ಟರ್ಗೆ ಮಾತ್ರ. ಕತೆ ಮತ್ತು ಚಿತ್ರಕಥೆಯನ್ನ ಪೂರ್ತಿ ಮಾಡದ ಮೇಲೆ ಅದರ ಅಧಿಕಾರವನ್ನ ಖಂಡಿತವಾಗಿ ಯಾವುದೇ ರೈಟರ್ ಇದ್ರೂ ಕೂಡ ಅದನ್ನ ಡೈರೆಕ್ಟರ್ಗೆ ಕೊಟ್ಟೆ ಕೊಡ್ತಾರೆ, ಬಿಡ್ಲೇಬೇಕು ಅದು. ಈ ಕಥೆಯ ಮೂಲ ಚೌಕಟ್ಟೇನಿತ್ತು ಆ ಚೌಕಟ್ಟಿನಿಂದ ಆಚೆ ಹೋಗಿಲ್ಲ. ಪ್ರತಿ ಹಂತದಲ್ಲೂ ಸುನಿ ಅದನ್ನ ತುಂಬಾ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಆಸೆ ಪಡ್ತೀನಿ. ಮತ್ತೆ ಆ ಕಾರಣಕ್ಕೆ ಅವ್ರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಕೂಡ ತಿಳಿಸ್ತೀನಿ. ನಾವು ಮೊದಲು ಅಂದ್ಕೊಂಡಾಗ ಇಬ್ರಿಗೂ ಒಟ್ಟಿಗೆ ಗೊತ್ತಾಗತ್ತೆ ಅಂತನ್ನೋದು ಆ ಎಂಡಲ್ಲಿ ಇದ್ದಿದ್ದದು ಕ್ಲೈಮ್ಯಾಕ್ಸ್. ಇಬ್ರಿಗೂ ಒಟ್ಟಿಗೆ ಗೊತ್ತಾಗತ್ತೆ, ಇಬ್ರು ಸೇರುವಂಥದ್ದು ಈ ರೀತಿ ಅಂತಂದಿದ್ದೆ. ಬಟ್ ಸುನಿ ಇಲ್ಲ, ಅದು ಗೊತ್ತಾಗಿ ಒಬ್ರಿಗೆ ಮಾತ್ರ ಗೊತ್ತಾಗತ್ತೆ, ಇನ್ನೊಬ್ರಿಗೆ ಗೊತ್ತಾಗೋದು ಈ ತರ ಹಿಂಗ್ ನಿಧಾನಕ್ಕೆ ಗೊತ್ತಾಗಬೇಕು, ಈ ತರ ಹೇ ಚೆನ್ನಾಗಿದೆಯಲ್ಲ ಹಂಗನ್ನಿಸ್ತದೆ. That is improvisation. ಆ ರೀತಿ ಇಲ್ಲಿ ಬಹಳಷ್ಟು ಇಂಪ್ರೂವೈಸೇಷನ್ ಆಗಿದೆ. ನಮ್ಮ ಪ್ರಕಾರ ಹೀರೋ ಪಾತ್ರಕ್ಕೆ ಒಂದು ಆಕ್ಷನ್ ಸಿನಿಮಾದ ಪಾತ್ರ ಬೇಕಿತ್ತು ಅಂತ ನಾವೇನು ಫಸ್ಟ್ ಕತೆ ಮಾಡಿದ್ವಿ. ಅದನ್ನ ಅವ್ರು ತೆಗೆದಾಕ್ಬಿಟ್ಟು ಕಂಪ್ಲೀಟ್ ಆಗಿ ಲವ್ ಸ್ಟೋರಿ, ಆ ಲವ್ ಫೀಲ್ ಅಲ್ಲಿ ವಿನಯ್ ರಾಜ್ಕುಮಾರ್ ಅವರ ಆ ಕ್ಯಾರೆಕ್ಟರೈಸೇಷನ್ಗೆ ಬದಲಾಯಿಸ್ಕೊಂಡಿರೋದು, ಅದು ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತದು. ಹೀಗೆ ಸಾಕಷ್ಟು ನೋಡಿ, ಅದು that is creativity of Suni. ಮಗನ್ ಕೆನ್ನೆಗೆ ಅಪ್ಪ ಹೊಡಿತಾರೆ ಅನ್ನೋವಂಥದ್ದು ಆ ದೃಶ್ಯ ಇದ್ದಿದ್ದು, ಅದು ಎಲ್ಲರೂ ತುಂಬಾ ಫೀಲ್ ಆಗಿರ್ತಾರೆ, ಅದು ಹೆಂಗಿರ್ತಾರೆ, ಈ ಥರದ್ದು ನಾನು ಬರೆದಿದ್ದು ಸೀನ್ ಅದು ಕೊಟ್ಟಾಗ. ಇದೆಲ್ಲ ಆಗಿ ಸೀನ್ ಎಂಡಲ್ಲಿ ಎಲ್ಲರೂ ಸೀರಿಯಸ್ ಆಗಿರ್ತಾರೆ. ಸುನಿ ಇದು ಅಲ್ಲಿ ವಿನಯ್ ರಾಜ್ಕುಮಾರ್ ಅವರು ಒಂದೇ ಒಂದು ಮಾತು ಹೇಳ್ತಾರೆ, ಯಾರು ಏನು ಇಷ್ಟೊಂದು ಸೀರಿಯಸ್ ಆಗಿ ಫೀಲ್ ಮಾಡೋದು ಬೇಡ, ವಿಷಯ ಆಚೆ ಹೋಗದೆ ಇದ್ದಂಗೆ ನೋಡ್ಕೊಳ್ಳಿ ಸಾಕು. ಇಡೀ ಇದ್ರದ್ದು ಕಿತ್ಕೊಂಡು ಹೋಗ್ಬಿಡ್ತದು, ಇಷ್ಟ ಆಗೋಗ್ಬಿಡ್ತದು ವೈಯಕ್ತಿಕ, ಅರೆ ಇದೇನು ನಮ್ಮ ಸೀನ್ ಹಿಂಗಾಗೋಗ್ಬಿಡ್ತಲ್ಲ ಅಂತ. ಹೀರೋಯಿನ್ ಬಂದಿರ್ತಾಳೆ, ಅಲ್ಲೂ ಅಷ್ಟೇ ಒಂದು ಏನು ಕೈಕಾಲಿಗೆಲ್ಲ ಏನು ನೋವು ಮಾಡ್ಕೊಂಡು ಬಂದಿದ್ರೆ ಅಲ್ಲಿ ಇಡೀ ಸೀನು ತುಂಬಾ ಬೇರೆ ತರ ಡ್ರಾಮಾ ಆಗ್ಬೇಕಿತ್ತದು. ಇದಕ್ಕಿದ್ದಂಗೆ ಸುನಿ ಆ ಇದ್ರದ್ದು ಅಲ್ಲೊಂದು ಇದನ್ನ ಹಾಕ್ಬಿಟ್ರೆ ಅದು ಹಂಗೆ ಆಗಬೇಕು ಅಂತ ಆ ಕಾಮಿಡಿ ಆಗ ಆ ಘಟನೆನೇ ಮರ್ತೋಗ್ಬಿಡ್ಬೇಕು, ಆ ಮಟ್ಟಕ್ಕೆ ಒಂದು ಬೇರೆ ಎಫೆಕ್ಟ್ ಅನ್ನ ತಂದ್ಕೊಡೋ ಹಾಗಿತ್ತದು. ಸೊ ಇವೆಲ್ಲ ಇಂಪ್ರೂವೈಸೇಷನ್ಸ್ ಏನಿದೆಯಲ್ಲ, ಇದೆಲ್ಲ ಇಂಪ್ರೂವೈಸೇಷನ್ ಸುನಿದೇನೆ. ಸೊ ಹಾಗಾಗಿ ಕತೆ ಅನ್ನೋದು ಬರೀ ಒಂದು ಮೂಳೆ ಮಾತ್ರ, ಅದು it is A skeleton.
ಅದಕ್ಕೆ ಒಂದಷ್ಟು ಏನು ಏನೇನೆಲ್ಲ ತುಂಬಬೇಕೋ ಅದಕ್ಕೊಂದಷ್ಟು ನಾವು ಸಪೋರ್ಟ್ ಮಾಡ್ತೀವಿ. ಆ ಜೀವ ತರಿಸುವಂತಹ ಕೆಲಸವನ್ನು ಸುನಿ ಅವರು ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಅವ್ರಿಗೆ ಮೊದಲನೇದಾಗಿ ಇದಕ್ಕೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. Thank you Suni. ಅಯ್ಯೋ, ಯಾವುದೋ ಒಂದು ಸಾಂಗ್ನ ಟೈಟ್ಲ್ ಎತ್ಕೊಂಡಿದ್ದೆ, ಅದು ಜನಪ್ರಿಯ ಸಾಂಗ್, ಹೃದಯವು ಬಯಸಿದೆ ನಿನ್ನನೆ ಅಂತ. ನಮ್ಮಲ್ಲ ಅದು, ಅದಕ್ಕೆ ಹೇಳ್ಕೊಳಕ್ ನಾಚಿಕೆ. ಹೌದೌದೌದೌದು. ಅವ್ರಿಗೆ ಬೇರೆ ಇನ್ನೊಬ್ರು ದೊಡ್ಡ ಡೈರೆಕ್ಟ್ರು ಅವ್ರಿಗೋಗಿ ಹೇಳಿದ್ರು, ಓಕೆ ಆಗಿತ್ತು. ಬೇರೆ ಕಾರಣಗಳಿಗಾಗಿ ಅದು ಸಿನಿಮಾ ಸೆಟ್ಟೇ ಇರಲಿಲ್ಲ, ಅದನ್ನ ಹೇಳಂಗಿಲ್ಲ ಅಷ್ಟೇ. ಸ್ಮೋಕ್ದೆಲ್ಲ ಅದು ಅವ್ರದ್ದೇ, ಅದು ಅವ್ರದ್ದೇ ಅದು ಗೊತ್ತಿಲ್ಲಪ್ಪ, ಅದು ಅವ್ರು ಇಂಪ್ರೂವ್ ಮಾಡ್ಕೊಂಡಿದ್ದದು ಅಲ್ಲ. ಒಟ್ಟು ಕಥೆಯ ಇದ್ರದ್ದು ಏನು ಸ್ವರೂಪ ಇತ್ತಲ್ಲ, ಹಿಂಗೆ ಗಲಾಟೆ ಆಗೋದು, ಪ್ರೀತಿಸೋದು, ಇದ್ರದ್ದು ಇದು ಇದಿಷ್ಟು ಅದೇ ಆ ಟ್ರ್ಯಾಕಲ್ಲೇ ಇರುವಂಥದ್ದು. ಸೊ ಎಲ್ರಿಗೂ ನಾನು ನಿರ್ಮಾಪಕರು ನಾಯಕರಾದಂಥ ವಿನಯ್ ರಾಜ್ಕುಮಾರ್ ಅವ್ರಿಗೂ, ಸುನಿ ಅವ್ರಿಗೂ, ಮತ್ತು ಮುಖ್ಯವಾಗಿ ಸಂಗೀತದಿಂದ ಇಡೀ ಚಿತ್ರಕ್ಕೆ ಜೀವ ತುಂಬಿದಂಥ ವೀರ್ ಸಮರ್ಥ ಅವ್ರಿಗೆ, ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. Thank you very much.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.